ಹಾಯ್, ಹಲೋ, ಹೇಗಿದ್ದೀರಾ ಎಲ್ಲರೂ? Welcome back to my YouTube channel. ಈ ವಿಡಿಯೋ ಲೇಟಾಗಿ ಸ್ವಲ್ಪ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ನವರಾತ್ರಿ ಟೈಮಲ್ಲಿ ಮಂಗಳೂರಲ್ಲಿ, ಅಂದ್ರೆ ನನ್ನ ಹಸ್ಬೆಂಡ್ ಮನೆಯಲ್ಲಿ ಶೂಟ್ ಮಾಡಿರೋ ವಿಡಿಯೋ. ನವರಾತ್ರಿ ದಿನ ನಾವು ಊರಿಗೆ ಹೋದ ತಕ್ಷಣ ಯಾವ್ದೆಲ್ಲ ದೇವಸ್ಥಾನಕ್ಕೆ ಹೋದ್ವಿ ಅಂತ ತೋರಿಸ್ತೀನಿ. ನಾವು ಊರಿಗೆ ಹೋಗಿದ್ದೆ ಸ್ವಲ್ಪ ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೊರಟ್ವಿ. ನಾನು, ನನ್ನ ಹಸ್ಬೆಂಡ್, ಅತ್ತೆ, ನನ್ನ ಮಗಳು ಮತ್ತೆ ನನ್ನ ನಾದ್ನಿ ಅವ್ರ ಮಗಳು. ನಾವು ಮೊದಲಿಗೆ ಹೊರಟಿದ್ದು ಕದ್ರಿನಲ್ಲಿರುವಂತಹ ಮಂಜುನಾಥ ದೇವಸ್ಥಾನ. ಈ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ನಾನಿಲ್ಲಿ ದೇವಸ್ಥಾನದ ಒಳಗೆ ಯಾವುದೇ ವಿಡಿಯೋ ಮಾಡಿಲ್ಲ. ದೇವಸ್ಥಾನದ ಒಳಗಿಂದ ಒಂದು 25-30 ಸ್ಟೆಪ್ ಹತ್ಕೊಂಡ್ ಬಂದ್ರೆ ಇಲ್ಲೊಂದು ಆಂಜನೇಯ ದೇವರಿದೆ. ದೇವಸ್ಥಾನಕ್ಕೆ ಕೈ ಮುಗ್ದು ಆಮೇಲೆ ಇಲ್ಲಿಗೆ ಬಂದ್ವಿ. ಇದು ದೇವಸ್ಥಾನದ ಕೆರೆ. ಈ ದೇವಸ್ಥಾನದಲ್ಲಿ ಗೋಮುಖ ಇದೆ. ಈ ಗೋಮುಖದಲ್ಲಿ ನೀವು ವರ್ಷದ ಯಾವುದೇ ಸೀಸನ್ ಅಲ್ಲಿ ಬಂದ್ರೂನು ನೀರು ಬರ್ತಾ ಇರುತ್ತೆ. ಇದು ಯಾವುದೇ ಪೈಪ್ ಕನೆಕ್ಷನ್ ಇಂದ ಬರ್ತಿರೋದಲ್ಲ, ನ್ಯಾಚುರಲ್ ಆಗಿ ಬರ್ತಾ ಇರೋದು. ಈ ನೀರು ಟೇಸ್ಟ್ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಹೊರಗಡೆ ಎಷ್ಟೇ ಬಿಸಿಲಿದ್ರೂನು ಇದ್ರಲ್ಲಿ ಮಾತ್ರ ತುಂಬಾ ತಂಪಾಗಿರೋ ಕ್ಲೀನ್ ನೀರ್ ಬರ್ತಾ ಇರುತ್ತೆ. ನಾನು ಈ ದೇವಸ್ಥಾನಕ್ಕೆ ಎರಡನೇ ಸಲ ಬರ್ತಾ ಇರೋದು. ಮದುವೆ ಆಗಿರೋ ಹೊಸದ್ರಲ್ಲಿ ನಾನು ನನ್ನ ಹಸ್ಬೆಂಡ್ ಒಂದ್ಸಲ ಬಂದಿದ್ವಿ.
ಇಲ್ಲಿ ಓಡ ಬಾಬಾ ಬಾಬಾ ಚಿನ್ನು ಹೇ ಹೋದೆ.
ಮಧ್ಯಾಹ್ನ ಈ ದೇವಸ್ಥಾನದಲ್ಲಿ ತುಂಬಾನೇ ರುಚಿಯಾಗಿರುವಂತಹ ಊಟನೂ ಇತ್ತು. ನಾವ್ ಅಲ್ಲಿಂದ ಊಟ ಮುಗಿಸ್ಕೊಂಡು ಮತ್ತೆ ಮನೆಗೆ ಹೊರಟ್ವಿ. ಆಮೇಲೆ ಸಂಜೆ ಮತ್ತೆ ಬೇರೆ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು. ಸಂಜೆ ನಾವು ಕುದ್ರೋಳಿ ಭಗವತಿ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಕುದ್ರೋಳಿ ಗೋಕರ್ಣನಾಥ ದೇವಸ್ಥಾನಕ್ಕೂ ಹೋದ್ವಿ. ಇಲ್ಲಂತೂ ಲೈಟಿಂಗ್ ಎಲ್ಲ ತುಂಬಾನೇ ಚೆನ್ನಾಗಿತ್ತು. ಎಲ್ಲ ಕಡೆ ಗೋಲ್ಡನ್ ಲೈಟಿಂಗ್ ಎಲ್ಲ ಮಾಡಿದ್ರು. ಇದಾಗಿತ್ತು ಒಂದು ಚಿಕ್ಕ temple visit vlog. Thanks for watching.